ನೋಡಿ, ಇವಾಗ ತಾನೇ ನಾವು ನಾಗರಹೊಳೆ ಫಾರೆಸ್ಟಿಗೆ ಬಂದಿದ್ದೀವಿ. ಕೊಡದಾ ನೋಡಿ, ನಮ್ಮದು ಗಾಡಿಗಳಿದ್ರು ನಾವು ಲೇಬರ್ ಕೆಲಸಕ್ಕೆ ಬೆಳಗ್ಗೆ ಬೆಳಗ್ಗೆ ಕಾಡಿಗೆ ಬಂದಿದ್ದೀವಿ. ನೋಡಿ, ಆನೆಗಳು ಬಂದರೆ ಆನೆಗೆ ನೀರು ಕುಡಿಬೇಕು ಅಂದರೆ ಇಲ್ಲಿದೆ ನೋಡಿ ತೊಟ್ಟಿ, ಒಳ್ಳೆ ಚೆನ್ನಾಗಿ ಕುಲುಕುತ್ತೆ. ಮಂಗನಿಂದ ಮಾನವನು ಅನ್ ನಾವು ಸಿಟಿಲಿ ಇರ್ತೀವಿ, ಫುಲ್ಲು ಗಾಳಿ, ಧೂಳು, ಪೊಲ್ಯೂಷನ್ನು, ಟ್ರಾಫಿಕ್ಕು ಎಲ್ಲ ಇರುತ್ತೆ. ಆದರೆ ಇದೇ ನೋಡಿ ಪ್ರಕೃತಿ, ನೇಚರು, ಕಾಡಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಆ ಒಳ್ಳೆ ಗಾಳಿ, ಬೆಳಕು, ಆ ಪೊಲ್ಯೂಷನ್ ಇಲ್ಲ. ಈ ಥರ ಎಂಜಾಯ್ ಮಾಡಬೇಕು, ಪ್ರಕೃತಿ ಎಂಜಾಯ್ ಮಾಡಬೇಕು. ಸಿಟಿಲಿ ಏನು ಮಾಡ್ತೀರಾ, ಇರೋದೊಂದು ಲೈಫು, ಸುತ್ತಾಡಿ ಎಂಜಾಯ್ ಮಾಡಿ. ಹಂಗೆ ತೋರಿಸು ಮಹೇಶ ಎಲ್ಲಾನು ಹೆಂಗಿದೆ ಅಂತ. ನೋಡಿ, ಜಿಂಕೆ ಎಲ್ಲ ಸಿಕ್ಕಿದೆ ನಮಗೆ. ಸಿಗ್ತಾ ಇಲ್ಲ. ಆನೆ, ಹುಲಿ, ಸಿಂಹ, ಚಿರತೆ ಯಾವ ನಮ್ಮ ಕಣ್ಣಿಗಿಂದ ಬಿದ್ದಿಲ್ಲ, ಕ್ಯಾಮ್ರಾ ಕಣ್ಣಿಗೂ ಬಿದ್ದಿಲ್ಲ. ಬಿದ್ದಿದ ತಕ್ಷಣ ನಿಮಗೆ ತೋರಿಸೇ ತೋರಿಸ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ, ವಿಡಿಯೋನ ಎಂಜಾಯ್ ಮಾಡಿ. ಕಾಡು ಕೋಣ ಅದು ನೋಡಿ. ನಮ್ಮ ಹುಡುಗರು ಇಬ್ರು ಬನ್ನಿ ಅಂದರೆ ನಾವಿಲ್ಲ ಬಿಸಿಲು ನಾವು ಕಾರಲ್ಲಿ ಬರ್ತೀವಿ ಅಂದ್ಬಿಟ್ಟು ಕಾರಲ್ಲಿ ಹೋಯ್ತವ್ರೆ ಮುಂದೆ. ನಾವು ಆರಾಮಾಗಿ ಓಪನ್ ಏರ್ ಕಂಡೀಷನಲ್ಲಿ ಮೇಲೆ ರಾಜರ ಥರ ನೆಮ್ಮದಿಯಾಗೆ ಫುಲ್ಲು ಮೇಲ್ಗಡೆ ನಿಂತ್ಕೊಂಡು ಆಕಾಶ, ಭೂಮಿ, ಕಾಡು ನೋಡ್ಕೊಂಡು ಆರಾಮಾಗಿ ಹೋಯ್ತಾ ಇದೀವಿ. ಯಾವ್ದು ಸರಿ ಮಹೇಶ್ ಅವರೇ?
ನಮ್ಮದೇ ಸರಿ.
ನೋಡಿ, ಈ ಥರ ರಾಜ ಯೋಗ ಯಾರು ಸಿಗುತ್ತೆ? ಸಫಾರಿಗೆ ನಾನ್ನೂರು ರೂಪಾಯಿ, ಹಾಂ ನಮ್ಗೆ ಒಂದು ರೂಪಾಯಿನೂ ಇಲ್ಲ. ನೋಡಿ, ಸಫಾರಿಲಿ ಹೋದರೆ ನಾನ್ನೂರು ರೂಪಾಯಿ, ನಾವು ಫ್ರೀಯಾಗಿ ಹೋಗ್ತಾ ಇದೀವಿ ಸಫಾರಿ. ಸಖತ್ತಾಗಿದೆ ನಮ್ಮ ಸಫಾರಿ. ಹಾಂ, ಕಾರ್ಲಿ ಹೋಗ್ಬೋದು, ಹಾಂ ಸಫಾರಿಲಿ ಹೋಗ್ಬೋದು. ಆದರೆ ನಾವು ಟೆಂಪೋದಲ್ಲಿ ಆರಾಮಾಗಿ. ತುಂಬ ಹುಲಿ ಇದೆ, ಆದರೆ ನಮ್ಗೆ ಒಂದು ಹುಲಿನೂ ಸಿಕ್ಕಿಲ್ಲ ಇನ್ನೂ. ಹುಲಿನೂ ಸಿಕ್ಕಿಲ್ಲ, ಸಿಂಹನೂ ಸಿಕ್ಕಿಲ್ಲ, ಆನೆ. ನೋಡೋಣ ಮುಂದೆ ಇನ್ನೂ ಎಷ್ಟೆಷ್ಟು ಚಿರತೆ ಹುಲಿ ಸಿಗುತ್ತೆ ಅಂತ ಮುಂದೆ ಹೋಗ್ತಾ ತೋರಿಸ್ತೀನಿ ಬನ್ನಿ. ಮರ ಇರೋರು ಮೊಬೈಲ್ ಹಿಡ್ಕೋಬೇಕಲ್ಲ.
ನೋಡಿ, ಕಾಡು ಹೋಗ್ತಾ ಇದ್ರೆ ನಾವು ಈ ಭೂಮಿ, ಈ ಬಾನು, ಆಕಾಶ ಮಧ್ಯೆ ನಾವು ಇದೀವಿ ಮರ್ತೋಗುತ್ತೆ, ಆ ಥರ ಇದೆ ಕಾಡು. ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ಒಂದ್ಸಲಿ ಬನ್ನಿ. ಆದರೆ ನಾವು ಬಂದಿರೋದು ಫ್ರೀಯಾಗಿ. ಆಮೇಲೆ ಇನ್ನೊಂದು ವಿಷಯ, ಇಲ್ಲಿ ಬೈಕು ಟೂ ವೀಲರ್ ಬಿಡಲ್ಲ. ಏನಿದ್ರು ನೀವು ಫೋರ್ ವೀಲರ್ ಬರಬೇಕು ಓನ್ ಕಾರಲ್ಲಿ. ಅದು ಬಿಟ್ಟರೆ ಇಲ್ಲಿ ಸಫಾರಿ ಇದೆ, ಸಫಾರಿಗೆ ಫೋರ್ ಹಂಡ್ರೆಡ್ ರುಪೀಸ್ ತೊಗೊತಾರೆ. Be safe. Safari ನಿಮ್ಗೆ ಸಿಗಲ್ಲ, ನಾವು ಮಾತ್ರ ಸಿಗೋದು. ಅಂತಂದರೆ ನಮ್ಮ ಹುಡುಗರು ಅಲ್ಲಿ ಕಾರಲ್ಲಿ ಹೋಗ್ತಾ ಇದ್ದಾರೆ ಟ್ಯಾಂಕ್ ಹಾಕೊಂಡು. ಕಾರಲ್ಲಿ ಬರೇ ಆ ಕಡೆ ಈ ಕಡೆ ಮಾತ್ರ ಕಾಣುತ್ತೆ ನಮಗೆ. ಆಕಾಶ, ಭೂಮಿ, ಮರ, ಗಿಡ, ಪಕ್ಷಿ, ಪ್ರಾಣಿ ಎಲ್ಲ ಕಾಣುತ್ತೆ. ನಮ್ಮದು ಬೆಸ್ಟಾ ಅವ್ರದ್ದು ಬೆಸ್ಟಾ? ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಮಾಮೂಲಿ ನಾಡ್ಕೊಳ್ಳಿದೆ ಅನ್ಸುತ್ತೆ ಅದು.
ಹ್ಞೂ, ಯಾನ ಗಿನ ಸಾಕ್ತಾರಲ್ಲ ಅವ್ರೇನ ಕಣ ಅವು.
ಕರೆಕ್ಟ್ ಕರೆಕ್ಟು, ಆನೆಗೀನೆ ಮಾವುತರು ಇರಬೇಕು.
ಹಾಂ
ಸರಿ, ಅವ್ರ ಕಾಡಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರಾ?
ಹ್ಞೂ, ಅವ್ರ ಕಡೆ ಪರ್ಮಿಷನ್ ಇದೆ ನಿಂತು ಅವ್ರಿಗೆ.
ಆದರೂ ಈ ಕಾಡಲ್ಲಿ ಅವರಲ್ಲ ಗುರು ಅವರು. ಇವಾಗ ಹೊಡೆದಿದ್ರೆ ಮರ ಮುಖ ಡಮಾರ್ ಆಗ್ಬಿಡೋದು. ಪ್ಲೇ ಪ್ಲೇಸ್ ಎಷ್ಟು ಚೆನ್ನಾಗಿದೆ, ಸೂಪರ್ ಪ್ಲೇಸು. ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ಇನ್ನೂ ನಾವು ಇಳಿಯೋ ಪ್ಲೇಸು ಬಂದೇ ಇಲ್ಲ. ಇದು ನೆಕ್ಸ್ಟು ಎಲ್ಲಿ ಅನ್ಲೋಡ್ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಹೋಗ್ತಾನೇ ಇದ್ದೀವಿ ಹೋಗ್ತಾನೇ ಇದ್ದೀವಿ, ಕಾಡಲ್ಲಿ ಹೋಗ್ತಾನೇ ಇದ್ದೀವಿ. ನಾವಿವಾಗ ನಾಗರಹೊಳೆಯ ಕಾಡಿನ ಮಧ್ಯದಲ್ಲಿದ್ದೀವಿ. ನಮ್ಮ ಕಣ್ಗಂತೂ ಒಂದು ಪ್ರಾಣಿನೂ ಸಿಕ್ಕಿಲ್ಲ. ಹೋಗ್ತಾ ಬರ್ತಾ ಆ್ಯಕ್ಚುಲಿ ಒಂದೇ ಒಂದು ಜಿಂಕೆ ಸಿಕ್ಕಿತ್ತು ಅಷ್ಟು ಬಿಟ್ರೆ, ಆದ್ರೂ ಛಲ ಬಿಡಲ್ಲ, ತೋರ್ಸೇ ತೋರಿಸ್. ಆಮೇಲೆ ನಿಮಗೆ ಇನ್ನೊಂದು ಹೇಳಬೇಕು, ಏನಪ್ಪ ಅಂದರೆ ಒಳ್ಳೆ ಗಾಳಿ ತಣ್ಣಗೆ ಬೀಸ್ತಾ ಇದೆ, ವಾತಾವರಣ ಮಾತ್ರ ಸಖತ್ತಾಗಿದೆ. ಈ ಥರ ಪ್ಲೇಸಲ್ಲಿ ಕುತ್ಕೊಂಡು ಊಟ ಮಾಡಿದ್ರೆ ಹೆಂಗಿರುತ್ತಲ್ಲ. ಇವತ್ತಿನ ಊಟ ನಮ್ಮದು ಮಧ್ಯಾಹ್ನ ಇಲ್ಲೇ. ಮರ ಹೊಡೆಯುತ್ತೆ, ಅದಕ್ಕೋಸ್ಕರ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಈ ಥರ ಮಿಸ್ ಆದ್ರೆ ತಲೆಯಲ್ಲಿ. ಜಿಂಕೆಗಳೇ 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 ನೀವೇ. ಅಂತೂ ಇಂತೂ ಕೊನೆಗೆ ನೋಡಿ ಜಿಂಕೆ ಸಿಕ್ಕೇ ಬಿಟ್ಟಿದೆ. ಜಿಂಕೆಗಳು ತುಂಬಾ ಇದೆ, ಆದ್ರೆ ಏನಪ್ಪಾ ಅಂದ್ರೆ ನಮ್ಗೆ ಬೇರೆ ತರ ದೊಡ್ಡ ದೊಡ್ಡ ಪ್ರಾಣಿಗಳು ಸಿಗ್ತಾ ಇಲ್ಲ. ಸಿಗಾಗಂಟ ಬಿಡೋದ್ ಬೇಡ, ಬನ್ನಿ ಹುಡ್ಕಣ. ಕಾಡೊಳಗೆ ಸವಾರಿ ಮಾಡಕ್ ಬಂದಿದೀವಂತೆ. ಹಾ, ಸಿಗಲ್ವಾ ನಮ್ಗೆ ಪ್ರಾಣಿಗಳು? ಅಂತೂ ಇಂತೂ ನಾವು ಇಳಿಯೋ ಜಾಗ ಬಂದೇ ಬಿಡ್ತು. ಇಲ್ಲಿ ಇವಾಗ ತಂದಿರೋ ಮೆಟೀರಿಯಲ್ಸ್ನೆಲ್ಲಾನು ಕೂಡ ಅನ್ಲೋಡ್ ಮಾಡಬೇಕು.
ಬನ್ನಿ ಅನ್ಲೋಡ್ ಮಾಡೋಣ, ಆಮೇಲೆ ಸಿಗ್ತೀನಿ ಅನ್ಲೋಡ್ ಮಾಡಿಬಿಟ್ಟು. ಓಕೆನಾ? ಓಕೆ. ಅಂತೂ ಇಂತೂ ಮೆಟೀರಿಯಲ್ ಇಳಿಸೋ ಜಾಗ ಬಂದಿದ್ದೀವಿ ನೋಡಿ. ಇವರೇ ನಮ್ಮ ಡ್ರೈವರ್. ಇದೇ ಫಸ್ಟ್ ಟೈಮ್ ಬರ್ತಾರೋದು ಈ ಥರ ಬಾಡಿಗೆ.
ಹಾಂ, ಇದೇ ಫಸ್ಟ್ ಟೈಮ್.
ಅಂದರೆ ಬೇರೆ ಎಲ್ಲೆಲ್ಲಿ ಹೋಗ್ತೀರಾ? ಆಲ್ ಓವರ್ ಕರ್ನಾಟಕನ ಇಲ್ಲ ಆಲ್ ಓವರ್ ಇಂಡಿಯಾ?
ಎಲ್ಲ ಕಡೆ, ಕರ್ನಾಟಕ, ಕೇರಳ, ಗೋವಾ, ಬೆಂಗಳೂರು ಎಲ್ಲ ಸರ್ವಿಸ್.
ಹ್ಞೂ ಎಲ್ಲ ಕಡೆ ಹೋಗ್ತೀರಾ. ಇಲ್ಲೇ ಅನ್ಲೋಡ್ ಪಾಯಿಂಟು ನೋಡಿ. ನಮ್ಮ ಮಹೇಶ್ ಅವರು ಎಲ್ಲ ಆನೆ ಮೇಲೆ ಕೂತ್ಕೊಂಡು ನೋಡಿದ್ದೀರಾ. ಅವರು ಈಚರ್ ಗಾಡಿ ಜೊತೆಗೆ ಆ ಆನೆ ಮೇಲೆ ಕೂತ್ಕೊಳ್ಳೋದಂಗೆ ಆಯ್ತೈತೆ ಫೀಲು ನೋಡಿ. ಗೆಸ್ಸೇ ಮಾಡೋಕ್ಕಾಗಲ್ಲ, ಆ ಥರ ಮನೆ ಇದು, ಆ ಥರ ಹೌಸ್ ಇದು ನೋಡಿ. ವೈ ವೈಟ್ ಹೌಸ್ ಥರ ಇದು ಸಖತ್ತಾಗಿದೆ. ಎಷ್ಟು ಒಬ್ರು ಮಲ್ಕೊಳ್ಳೋಷ್ಟು ಸ್ಪೇಸ್ ಇದೆ ವೈಟ್ ಹೌಸಲ್ಲಿ. ಆ ಎಷ್ಟು ನೋಡಿ, ಎಷ್ಟು ಚೆನ್ನಾಗಿದೆ ವೈಟ್ ಹೌಸ್ ನೋಡಿ.
ಅದಕ್ಕೆ ಬಾಕ್ಲು ಇದೆ.
ಇದೇ ವೈಟ್ ಹೌಸ್ ನೋಡಿ. ಟ್ರೆಕ್ಕಿಂಗ್ ಅಲ್ಲಿ ಇವರು ಒಳ್ಳೆ ಒಂದು ಮನೆ ತಂದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಮನೆ. ಇದನ್ನ ನೀವು ಕಾಡ್ಗೆ ಹೋದಾಗ ಈ ಥರ ಟೆಂಟ್ ಥರ ಹಾಕೊಂಡು ಮಲ್ಕೋಬೋದು, ಚೆನ್ನಾಗಿದೆ. ಒಬ್ರು ಆರಾಮಾಗಿ ಮಲ್ಕೊಬೋದು ನೋಡಿ ಹೆಂಗಿದೆ, ತೋರಿಸಿ ನೋಡಿ ಹೆಂಗಿದೆ ಅಂತ. ಮನೆ ಹೋಗೋದು ಬೇಗ. ಆನೆ ಬೇರೆ ಸಿಕ್ಕೈತೆ ನಮಗೆ. ಅಂತೂ ಇಂತೂ ಒಂದು ಆನೆ ಸಿಕ್ತು ಕೊನೆಗೂ, ಒಂದು ಆನೆ. ಅಂತೂ ಇಂತೂ ಗಜ ಗಜರಾಜನ ದರ್ಶನ ಆಗಿದೆ ನೋಡಿ. ಇಲ್ಲೊಬ್ಬ ನಿಂತವನೇ ಆನೆ.
ಫುಲ್ ಇದಾಗ್ಬಿಟ್ಟವು. ಅಂತೂ ಇಂತೂ ಇನ್ನೊಂದು ಸ್ಪಾಟಿಗೆ ಬಂದು ಎರಡು ಕಡೆ ಅನ್ಲೋಡ್ ಆಗೈತೆ, ಇದು ಮೂರನೇ ಕಡೆ. ಎಷ್ಟು ಚಂದ ಅಲ್ಲ ಈ ಕಾಡು ನೋಡಿ. ಇದೇನೆ ಚಿರತೆ, ಹುಲಿ, ಸಿಂಹ ಎಲ್ಲ ಹಿಡಿಯೋದು. ಅದು ಎಷ್ಟೆಷ್ಟು ಹುಲಿ ಸಿಂಹ ಹಿಡಿದಿಲ್ಲ ಫಾರೆಸ್ಟ್ ಅವರು. ಹುಲಿ ಸಿಂಹನ ಸೆರೆ ಹಿಡಿದಿರೋ ಗೊತ್ತಿಲ್ಲ ಈ ಬೋನೊಳಗೆ. ನೋಡಿ, ಇದೆ ಹುಲಿ, ಸಿಂಹ, ಚಿರತೆ ಎಲ್ಲ ಹಿಡಿದು ಕೂಡಾಕಿ ತಗೊಂಡೋಗಿ ಕಾಡಿಗೆ ಬಿಡ್ತಾ ಇದ್ದು ಬೋನ್ಗಳು. ತುಂಬ ದಿನಗಳ ಹಳೆಯ ಸಫಾರಿ ಗಾಡಿ ಇದು. ಎಷ್ಟು ಜನ ತಿರುಗಾಡಿ ಓಡಾಡಿ.
ಸರ್ವಿಸ್ ಕೊಟ್ಟು ವಯಸ್ಸಾಗಿ ನಿಲ್ಸಿದ್ದಾರೆ.
ಮಹೇಶ್ ಅವರೇ, ಫುಲ್ ಬ್ಯುಸಿನಾ ಕೆಲಸ? ಏನು ನೋಡ್ತಿದ್ದೀರಾ?
ಅನ್ಲೋಡ್ ಮಾಡಕ್ಕೆ.
ಪ್ಲ್ಯಾನ್ ಮಾಡ್ತಾಯಿದ್ದೀರಾ?
ಆದ್ರೆ ಡೈಲಿ ವಾಕಿಂಗ್ ಎಲ್ಲ ನಾವೇ ಜೀಪಲ್ಲಿ ಓಡಾಡಕ.
ಹಾಂ, ವಾಕಿಂಗ್ ಅವೆಲ್ಲ ಫುಲ್ ಡೈಲಿ. ಹಾಂ,
ನೋಡೋಣ, ಒಂದು ಕಾಣಿಲ್ಲ ಬೆಳಗ್ಗೆ ಹೋಗೋತ್ರಿ ಈಗ.
ಈಗ
ಈಗ ಇನ್ನೊಂದ್ ಗಂಟೆ ಬಿಟ್ಟು ಹೋದ್ರೆ ಎಲ್ಲವೂ ಕಾಣ್ತವೆ. ಬೆಳಿಗ್ಗೆ ಸಂಜೆ ಮಾತ್ರ ಕಾಣೋದು.
ಹ್ಮ್
ಹೌದು.
ಮಧ್ಯಾಹ್ನ ಬಿಸಿಲಲ್ಲಿ ಬಂದ ಕೇಳಿ ಆನೆಗಳು ನೀರ್
ಹಾಂ,
ಹ್ಮ್ ಎಮ್ಮೆಗಳು, ಎಮ್ಮೆ.
ಹಿಂಗಿದೆ.
ಸಖತ್ತಾಗಿ ಸರ್.
ಅದು ಏನೋ ಕಚ್ಚಿಬಿಟ್ಟದ ಕತ್ತೆ ಅದ.
ಕಚ್ಚಿರೋದಲ್ಲ ಅದು. ಒಂದೇ ಒಂದ್ ದಿನ ಕರ್ಕೊ ಬಂದಿದ್ದು, ಅವತ್ತು ಆನೆ ನೋಡ್.
ಹ್ಮ್.